ಎಲ್ಲರಿಗೂ ನಮಸ್ಕಾರ, welcome back to my channel. ನಾನು ಮೇಘನಾ. ಇವತ್ತಿನ ರೆಸಿಪಿ ಚಿಕನ್ ಪಾಪ್ಕಾರ್ನ್. ಚಿಕನ್ ಪಾಪ್ಕಾರ್ನ್ನ ಈಸಿಯಾಗಿ ಟೇಸ್ಟಿಯಾಗಿ ಹೇಗೆ ಮಾಡೋದು ನೋಡೋಣ ಬನ್ನಿ. ನಾನಿಲ್ಲಿ ಒಂದು ಪಾತ್ರೆ ತೊಗೊಂಡಿದ್ದೀನಿ. ಅದಕ್ಕೆ ಕಾಲು ಕೆ ಜಿ ಬೋನ್ಲೆಸ್ ಚಿಕನ್ ಹಾಕೋತಾ ಇದ್ದೀನಿ. ಇದ್ರ ಮಸಾಲೆಗೆ ಅಂತ ನಾನಿಲ್ಲಿ ಒಂದು table spoon chilli powder, one table spoon ಧನಿಯಾ ಪೌಡರ್, ಅರ್ಧ ಟೇಬಲ್ ಸ್ಪೂನ್ ಪೆಪ್ಪರ್ ಪೌಡರ್, ಕಾಲು ಟೇಬಲ್ ಸ್ಪೂನ್ ಚಾಟ್ ಮಸಾಲ, ರುಚಿಗೆ ತಕ್ಕಷ್ಟು ಉಪ್ಪು, ಇವನ್ನೆಲ್ಲ ಹಾಕಿ ಅದ್ರ ಜೊತೆಗೆ ನಾನಿಲ್ಲಿ ಒಂದು ಅರ್ಧ ನಿಂಬೆಹಣ್ಣಿನ ರಸನ ತೊಗೊಂಡಿದ್ದೀನಿ. ಜೊತೆಗೆ ಒಂದು ಟೇಬಲ್ ಸ್ಪೂನ್ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಕೂಡ ಹಾಕ್ಕೊತಾ ಇದ್ದೀನಿ ನಾನಿಲ್ಲಿ. ಅದ್ರ ಜೊತೆಗೆ ಒಂದು ಕಾಲು ಟೇಬಲ್ ಸ್ಪೂನಷ್ಟು ಡಾರ್ಕ್ ಸೋಯಾ ಸಾಸ್, ಅದಾದಮೇಲೆ ಇಲ್ಲಿ ಒಂದು ಎರಡು ಟೇಬಲ್ ಸ್ಪೂನಷ್ಟು ಕಾರ್ನ್ಫ್ಲೋರ್, ಹಾಗೆ ಒಂದು ಅರ್ಧ ಮೊಟ್ಟೆನ ಕೂಡ ನಾನಿಲ್ಲಿ ಹಾಕ್ಕೊತೀನಿ. ನೀವೇನು ಇನ್ ಕೇಸ್ ಏನಾದರೂ ಅರ್ಧ ಕೆ ಜಿ ಮಾಡ್ಕೊಳ್ಳೋದಾದರೆ ನೀವು ಒಂದು ಮೊಟ್ಟೆ ಪೂರ್ತಿ ಹಾಕ್ಕೋಬೋದು. ನಾನಿಲ್ಲಿ ಕಾಲು ಕೆ ಜಿ ಮಾಡ್ಕೊಳ್ಳೋದ್ರಿಂದ ಒಂದು ಅರ್ಧ ಮೊಟ್ಟೆ ಅಷ್ಟೇ ಹಾಕ್ಕೊಂಡಿದ್ದೀನಿ. ಇದನ್ನೆಲ್ಲ ಹಾಕಿ ನೀಟಾಗಿ ಕಲಿಸ್ಕೊಂಡು ಈ ರೀತಿ ನೀಟಾಗಿ ಕಲಿಸ್ಕೊತೀನಿ. ಸೊ ಇದನ್ನು ನಾನು ಮುಚ್ಚಳ ಮುಚ್ಚಿ ಒಂದೆರಡು ಗಂಟೆ ಹಾಗೆ ಬಿಡ್ತೀನಿ. ಇಲ್ಲಿ ಡ್ರೈ ಇಂಗ್ರೀಡಿಯೆಂಟ್ ಅಂತ ನಾನು ಒಂದು ನಾಲ್ಕು ಟೇಬಲ್ ಸ್ಪೂನು ಮೈದಾ ಹಿಟ್ಟು, ಒಂದು ಎರಡು ಟೇಬಲ್ ಸ್ಪೂನು ಕಾರ್ನ್ಫ್ಲೋರ್, ಜೊತೆಗೆ ನಾನಿಲ್ಲಿ ಬ್ರೆಡ್ ಕ್ರಮ್ಸ್ ತೊಗೊಂಡಿದ್ದೀನಿ. ನಾನಿಲ್ಲಿ ರಸ್ಕ್ನ ನೀಟಾಗಿ ಮಿಕ್ಸಿಲಿ ಮಿಕ್ಸ್ ಮಾಡಿಕೊಂಡು ಇಲ್ಲಿ ಮೂರು ಸ್ಪೂನ್ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಇದನ್ನೆಲ್ಲ ಹಾಕ್ಕೊಂಡ್ಮೇಲೆ ಇದನ್ನು ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕಿ ನೀಟಾಗಿ ಎಲ್ಲನೂ ನೀವು ಮಿಕ್ಸ್ ಮಾಡ್ಕೊಬೋದು. ಸೊ ಮಿಕ್ಸ್ ಮಾಡ್ಕೊಂಡ್ಮೇಲೆ ನಿಮಗೆ ಈ ರೀತಿಯಾದ ಡ್ರೈ ಇಂಗ್ರೀಡಿಯೆಂಟ್ ಸಿಗುತ್ತೆ. ಇದಾದಮೇಲೆ ನೋಡಿ, ಎರಡು ಅವರ್ ಆದಮೇಲೆ ಚಿಕನ್ ಈ ರೀತಿಯಾಗಿ ನೀಟಾಗಿ ಮಸಾಲೆ ಇಟ್ಕೊಂಡಿದೆ ಚಿಕನಿಗೆ. ಇವಾಗ ನಾವು ಒಂದೊಂದೇ ಪೀಸ್ ಚಿಕನ್ ತೊಗೊಂಡು ಈ ಒಂದು ಮಿಶ್ರಣಗೆ ನೀಟಾಗಿ ಅದ್ದಬೇಕು. ಅದಕ್ಕಿಂತ ಮುಂಚೆ ನೀವು ಅಲ್ಲಿ ಎಣ್ಣೆ ಕಾಯಿಸೋಕ್ಕೆ ಒಂದು ಬಾಣಲಿನೋ ಯಾವುದೋ ಒಂದು ಪಾತ್ರೆ ಇಟ್ಕೊಂಡು ನೀವು ಎಣ್ಣೆ ಕಾಯಿಸ್ಕೋಬೋದು. ಸೊ ಎಣ್ಣೆ ಕಾದ್ಮೇಲೆ ನೀವು ಈ ರೀತಿ ಒಂದೊಂದೇ ನೀಟಾಗಿ ಒಂದೊಂದೇ ಪೀಸ್ನ ಹಾಕ್ತಾ ಹೋಗ್ಬೇಕಾಗುತ್ತೆ. ಸೊ ನೀವಿಲ್ಲಿ ಎಣ್ಣೆನ ಜಾಸ್ತಿ ಕೂಡ ಕಾಯಿಸ್ಬಾರ್ದು. ಇನ್ ಕೇಸ್ ಏನಾದರೂ ಜಾಸ್ತಿ ಕಾಯಿಸ್ಬಿಟ್ರೆ ಮೇಲೆಲ್ಲ ಚಿಕನ್ ಬೆಂದಿರೋಂಗೆ ಅನಿಸುತ್ತೆ, ಆದರೆ ಒಳಗಡೆ ಬೆಂದಿರಲ್ಲ. ಸೊ ಮೀಡಿಯಮಾಗಿ ಎಷ್ಟು ಬೇಕೋ ಅಷ್ಟು ಅಷ್ಟು ಕಾದ್ಮೇಲೆ ನೀವು ಒಂದೊಂದೇ ಚಿಕನ್ ಪೀಸ್ನ ಎಣ್ಣೆಯಲ್ಲಿ ಹಾಕ್ತಾ ಹೋಗಬೇಕಾಗುತ್ತೆ. ಸೊ ನೋಡಿ, ಈ ಥರ ನೀಟಾಗಿ ಚಿಕನ್ನ ಬೇಯಿಸ್ಕೋಬೇಕು, ಎಣ್ಣೆಯಲ್ಲಿ ಕರ್ಕೋಬೇಕು. ಸೊ ಒಂದ್ಸರಿ ನಿಮ್ಗೇನಾದರೂ ಈ ಒಂದು ಚಿಕನ್ ಪಾಪ್ಕಾರ್ನ್ ರೆಡಿ ಆಗಿದೆ ಅಂತ ಅನಿಸಿದ್ರೆ ಅದನ್ನು ಎಣ್ಣೆಯಿಂದ ತೆಗೆದು ಬೇರೆ ಒಂದು ಪಾತ್ರೆಗೆ ಟ್ರಾನ್ಸ್ಫರ್ ಮಾಡ್ತಾ ಹೋಗಬೇಕಾಗುತ್ತೆ. ಅಂದರೆ ಬೇರೆ ಒಂದು ಪಾತ್ರೆಗೆ ಹಾಕ್ಕೊತಾ ಹೋಗಬೇಕಾಗುತ್ತೆ. ಸೊ ನೀವು ಎಷ್ಟು ಕಲಿಸ್ಕೊಂಡಿರೋ ಎಷ್ಟು ಕಲಿಸ್ಕೊಂಡಿದ್ದೀರೋ ಅಷ್ಟನ್ನು ಕೂಡ ನೀವು ಇಲ್ಲಿ ಮಾಡ್ಕೊತಾ ಹೋಗ್ಬೋದು ಚಿಕನ್ ಪಾಪ್ಕಾರ್ನ್ನ. ಇವಾಗ ಸ್ವಲ್ಪ ಮಾಡಿಕೊಂಡು ನಾಳೆನೋ ಅಥವಾ ನೈಟೋ ಸ್ವಲ್ಪ ಮಾಡ್ಕೋತೀವಿ ಅಂದರೆ ಹಾಗೂ ಮಾಡ್ಬೋದು. ಹಿಟ್ಟು ಎಷ್ಟು ಅಂದರೆ ಮಸಾಲೆ ಎಷ್ಟು ಹಿಡಿಯುತ್ತೋ ಚಿಕನ್ಗೆ, ಚಿಕನ್ ಪಾಪ್ಕಾರ್ನ್ ಆಗಲಿ ಕಬಾಬ್ ಆಗಲಿ ಅಷ್ಟೇ ಟೇಸ್ಟಿಯಾಗಿ ಬರುತ್ತೆ. ಸೊ ನೋಡಿ, ಇಲ್ಲಿ ಚಿಕನ್ ಪಾಪ್ಕಾರ್ನ್ ಎಷ್ಟು ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಸೊ ಇದನ್ನು ನೀವು ಬೇರೆ ಒಂದು ಪಾತ್ರೆಗೆ ನೀಟಾಗಿ ಸರ್ವ್ ಮಾಡಿ ಕೊಡ್ಬೋದು. ಈ ಒಂದು ಚಿಕನ್ ಪಾಪ್ಕಾರ್ನ್ನ ದೊಡ್ಡವರು ಚಿಕ್ಕವರು ಎಲ್ಲರೂ ಇಷ್ಟಪಡ್ತಾರೆ. ಸೊ ನೀವು ಯಾವಾಗ ಬೇಕಂದ್ರೂ ನೀವು ಈ ಚಿಕನ್ ಪಾಪ್ಕಾರ್ನ್ ಮಾಡ್ಕೊಂಡು ತಿನ್ಬೋದು. ಹಂಗಂದ್ಬಿಟ್ಟು ಜಾಸ್ತಿನೂ ಕೂಡ ಮಾಡ್ಕೋಬೇಡಿ. ಸೊ ಇದೆಲ್ಲ ಅಷ್ಟು ಆರೋಗ್ಯಕ್ಕೆ ಒಳ್ಳೆಯದಲ್ಲ. ಸೊ ಒಂದು ಆಗಲೇ ಒಂದು ಮಾತಿದೆ ಅಲ್ಲ, what we eat we become ಅಂತ, ಹಾಗೆ. ಸೊ ಒಂದು ಎರಡು ತಿಂಗ್ಳಿಗೆ ಒಂದು ಸಾರಿ ಮಾಡಿಕೊಂಡು ನೀವು ತಿನ್ಬೋದು. ಸೊ ಮಕ್ಳಿಗೂ ಕೂಡ ಇದು ಇಷ್ಟ ಆಗುತ್ತೆ. ಈ ರೀತಿ ಡೆಕೋರೇಟ್ ಮಾಡಿಕೊಟ್ರೆ ಮಕ್ಕಳು ಖುಷಿ ಖುಷಿಯಿಂದ ತಿಂತಾರೆ. ಇವತ್ತಿನ ಇವತ್ತು ಮಾಡಿರೋಂಥ ರೆಸಿಪಿ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಇಷ್ಟ ಆಗಿದ್ರೆ ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಏನೇ ಒಂದು ರೆಸಿಪಿ ಮಾಡಿದ್ರೂ ನಿಮ್ಗೆ ನೋಟಿಫಿಕೇಷನ್ ಬರುತ್ತೆ. ಇವತ್ತು ಇವತ್ತಿನ ಈ ವ್ಲಾಗ್ನ ಇಲ್ಲೇ ಮುಗಿಸ್ತಾ ಇದ್ದೀನಿ. Thank you.